Yes Rajeev sir, ಬಹುಶಃ ಈಗ ಸೆರೆ ಸಿಕ್ಕಿರುವಂತ ಅಷ್ಟು ಜನ ವೈದ್ಯರ ಪೈಕಿ ಡಾಕ್ಟರ್ ಆದಿಲ್ ಅಹ್ಮದ್ ಆತ ಪುಲ್ವಾಮದವನು, ಡಾಕ್ಟರ್ ಮುಜಮಿಲ್ ಶಕೀಲ್ ಕಾಶ್ಮೀರದವನು, ಡಾಕ್ಟರ್ ಶಾಹೀನ್ ಆತನ ಗೆಳ ಆತನ ಗೆಳತಿ, ಜೊತೆಗೆ ಅಲ್ಲಿ ಕಾಶ್ಮೀರದಲ್ಲಿ ಸೆರೆ ಸಿಕ್ಕಿರುವಂತ ಜೈಷೆ ಮೊಹಮ್ಮದ್ನ ಸಿಂಪತೈಸರ್ಸು ಒಬ್ಬ ಮೌಲ್ವಿ ಇದ್ದಾನೆ ಮತ್ತು ಅಲ್ಲಿನ ಲೋಕಲ್ ಸಪೋರ್ಟ್ ಸಿಸ್ಟಮ್ ಇದೆ, ಲೋಕಲ್ ಅಲ್ಲಿನ ಸ್ಥಳೀಯರಿದ್ದಾರೆ. ಸೊ ಇಲ್ಲಿ ಪ್ರಶ್ನೆ ಬರುತ್ತೆ, ನಾವು ಅವರನ್ನು ಮುಖ್ಯವಾಹಿನಿಗೆ ತರೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ? ಲಕ್ಷಗಟ್ಟಲೆ ಖರ್ಚಾಗತ್ತೆ ಒಬ್ಬನನ್ನ ಎಂ ಬಿ ಬಿ ಎಸ್ ಮಾಡೋದಕ್ಕೆ ಸರ್ಕಾರ ಕೊಡುತ್ತೆ ಜಮ್ಮು ಕಾಶ್ಮೀರದ ವಿದ್ಯಾರ್ಥಿಗೆ. ಒಮ್ಮೆ ಯೋಚನೆ ರಿವ್ಯೂ ಮಾಡಬೇಕಾದಂತ ಅಗತ್ಯ ಇದೆಯಾ ಅಂತ. ಎಲ್ಲರನ್ನ ಒಂದೇ ತಕ್ಕಡಿಯಲ್ಲಿ ತೂಗ್ತಿಲ್ಲ ನಾನು, ಬಟ್ ಹಾವಿಗೆ ಹಾಲೆರೆದಂತ ಆಗಬಾರ್ದಲ್ವಾ?
ಖಂಡಿತ ನಾವು ಕೊಡೋ ಏಡ್ನ ದುರುಪಯೋಗ ಮಾಡಿಸ್ಕೋಬಾರ್ದು ಮಾಡ್ಕೋಬಾರ್ದು. ಬಟ್ ಅದಕ್ಕೆ ಸ್ಕ್ರೂಟನಿ ಪ್ರೋಸೆಸ್ ಯಾರು ಮಾಡ್ಬೇಕು? ನಾವು ತಾನೇ ಮಾಡ್ಬೇಕು. ನಮ್ ತೊಂದರೆ ಏನಾಗ್ತಿದೆ ಅಂದ್ರೆ ನಾವು ದುಡ್ಡು ಕೊಡ್ತಾ ಇದೀವಿ, ಅದು ಎಲ್ಲಿ ಹೋಗ್ತಿದೆ ಅಂತ ನಾವು ಗಮನಿಸ್ತಿಲ್ಲ ಅಥವಾ ಅದಕ್ಕೆ ನಾವು ತಡೆಗಟ್ತಿಲ್ಲ. ಹಾಗಾಗಿ ಅದ್ರ ದುರು ದುರುಪಯೋಗ ಆಗ್ತದೆ.
ಹ್ಮ್
ಮತ್ತೊಂದು, ಅಲ್ಲಿ ಸ್ಟುಡಿಯೋನಲ್ಲಿರೋ ತಮ್ಮ ಗೆಸ್ಟ್ ಹೇಳಿದ್ರು, ಇಲ್ಲಿ ಎಕ್ಸ್ಟರ್ನಲ್ ಸಪೋರ್ಟ್ ಇರುತ್ತೆ ಯಾವಾಗ್ಲೂ ಅಂತ. ನನ್ನ ಒಂದು ಸ್ವಲ್ಪ ಭೇದ ಇದೆ, ಅವರ ಅಭಿ ಅಭಿಪ್ರಾಯ ಸ್ವಲ್ಪ ಭೇದ ಇದೆ. ನನ್ನ ಪ್ರಕಾರ ಭಾರತದಲ್ಲಿ ಈಗ Islamic hard core Islamic ideology ಯಾವ ತರ ಬೇರ್ಬಿಟ್ಟಿದೆ ಅಂದ್ರೆ ಎಕ್ಸ್ಟರ್ನಲ್ ಸಪೋರ್ಟಿನ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ನಾವು ಕಣ್ಣು ಮುಚ್ಕೊಂಡಿದೀವಿ, ನಮ್ ನಮ್ಮ ಮನೆಯೊಳಗ್ ಬಂದಿಲ್ಲ ಅಂತ. ಬಟ್ ಅದ್ ಪಕ್ಕದ ಮನೇಲಿ ಪಕ್ಕದ ಬೀದಿಲಿ ಆಗ್ಲೇ ಬಂದು ಕೂತಿದೆ.
ಹ್ಮ್
It is just a matter of time before it enters your house.
Correct sir, ಅರ್ಥ ಆಯ್ತು ನನಗೆ.
ಅರ್ಥ ಆಯ್ತಾ?
ಹ್ಮ್
ಸೊ ಹಾಗಾಗಿ ಹೊರಗಡೆಯಿಂದ ಪ್ರಚೋದನೆ, ಹೊರಗಡೆ ಏನೋ ಪ್ಯಾಲೆಸ್ಟೀನ್ ಅಲ್ಲಿ ಆಯ್ತು, ಏನೋ ಗಾಜಾಲ್ ಆಯ್ತು, that may ideologically motivate, but it is not needed for grooming them. They are all self motivated today. The ideology is strong enough and ಬೇರ್ ಕಟ್ಟಿದೆ ಬೆಂಗಳೂರು, ಬೆಂಗಳೂರಲ್ಲ, ಕರ್ನಾ ಭಾರತದಲ್ಲಿ.
ಹ್ಮ್
ಅದನ್ನ ತೆಗೆಯೋದಷ್ಟು ಸುಲಭ ಅಲ್ಲ.
ಹ್ಮ್ ಎಸ್ ಚಲಪತಿ ಸರ್, ಎಕ್ಸ್ಟ್ರೀಮ್ ಚಿಂತನೆಗಳು ಹೊರಗಿಂದಲೇ ಬರಬೇಕು ಅಂತಲ್ಲ, ಇಲ್ಲೂ ರೂಪುಗೊಂಡಿದೆ ಅಂತ.
ಖಂಡಿತ ಅದನ್ನು ನಾನು ಒಪ್ಕೊಳ್ತೀನಿ, ಅದರಲ್ಲೇನು ಎರಡನೇ ಮಾತಿಲ್ಲ. ಆದ್ರೂ ಸಹಾಯ, ಧನ ಸಹಾಯ ಬಂದು ಫಾರಿನಿಂದನೇ ಬರ್ತಾಯಿದೆ, ಅದರಲ್ಲೇನು ಎರಡನೇ ಮಾತಿಲ್ಲ.
ಹ್ಮ್
It it comes through hawala, hawala ಮುಖಾಂತರ ಬರ್ತಾಯಿದೆ.
ಹ್ಮ್
ಇದು ಎಲ್ಲ ನಮ್ಮ ಸರ್ಕಾರಿ ಇವರಿಗೆ ಗೊತ್ತು. ಬಟ್ ಈಗ ಇದನ್ನು ಒಂದು ಮಟ್ಟ ಹಾಕಲಿಕ್ಕೆ ಅಥವಾ ಇದರ ಬಗ್ಗೆ ರೂಪುರೇಷೆ ತಯಾರು ಮಾಡಬೇಕು ಅಂದರೆ ನನಗೆ ನನ್ನ ಕೇಂದ್ರ ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ ಈ ಮೂಲಕ, ಒಂದು ಸ್ಟ್ರಿಕ್ಟಾದ ಸ್ಟ್ರಿಂಜೆಂಟ್ ಲಾ ತ ಎನ್ಫೋರ್ಸ್ಮೆಂಟ್ ಮಾಡಬೇಕು. ಇದನ್ನು ಬದಲಾವಣೆಗಳನ್ನ ತರಬೇಕು. ಈ ಯು ಎ ಪಿ ಎ ಆ್ಯಕ್ಟ್ಗೆ ಒಂದು ಬದಲಾವಣೆಯನ್ನು ತರಬೇಕು. ಯಾರು ಇದರಲ್ಲಿ ಇನ್ವಾಲ್ವ್ ಆಗ್ತಾರೋ they should be hanged, number one. No life, nothing. They should be given life punishment, death punishment, number one. Number two, ಇದನ್ನು ಟ್ರಯಲ್ ಕೋರ್ಟ್ನಲ್ಲಿ ಏನೇ ಆದರೂ ಮ್ಯಾಕ್ಸಿಮಮ್ ಟೂ ಇಯರ್ಸ್ನಲ್ಲಿ ಈ ಟ್ರಯಲ್ ಮುಗಿಯೋಂಗೆ ಮಾಡಬೇಕು. ಆಗ ಮಾತ್ರನೇ ಇವರು ಹತ್ತು ವರ್ಷ ಹದಿನೈದು ವರ್ಷ ಬರೀ ಟ್ರಯಲ್ ಕೋರ್ಟ್ನಲ್ಲಿ ತಗೊಂಡು, ಇವತ್ತು ನಿಮಗೆ ನೀವು ಹೇಳಿದ್ರೆ ಆಶ್ಚರ್ಯ ಆಗುತ್ತೆ, ನಾವು ತನಿಖೆ ಮಾಡಿರುವಂಥ ಹಲವಾರು ಜೈಲಿನಿಂದನೇ ಎಷ್ಟು ಅವರು ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಜಡ್ಜ್ಗಳ ಮೇಲೆ ರೋಪ್ ಹಾಕ್ತಾರೆ.
ಹ್ಮ್
ಟುಡೇ I have seen, ನಾನು ಕಣ್ಣಾರೆ ಕಂಡಿರುವಂಥ ಅಪ್ರಮೇಯಗಳು. ಸೊ ಹಾಗಾಗಿ ಏನೇ ಆದರೂ ಟ್ರಯಲ್ ಕೋರ್ಟ್ನಲ್ಲಿ ಎರಡು ವರ್ಷದಲ್ಲಿ ಈ ಕೇಸ್ ಮುಗಿಬೇಕು, ನಂಬರ್ ಒನ್. ನಂಬರ್ ಟು, ನನ್ನ ಸರ್ಕಾರಕ್ಕೆ ಮನವಿ ಇದು, ಈ ಇಂಥ ಒಂದು ಬ್ಲಾಸ್ಟ್ ಕೇಸ್ನಲ್ಲಿ ಯಾರಾದರೂ ಒಬ್ಬರು ಹೈಕೋರ್ಟ್ ಜಡ್ಜನ್ನ ಒಬ್ಬರು ಅದನ್ನು ಮಾನಿಟರ್ ಮಾಡೋದಕ್ಕೆ ನೇಮಿಸಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ.
ಎಸ್, ಮಾತನಾಡೋಣ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.